alexa play happy birthday song okay happy birthday by roba song 1 2 ಬರ್ಡೇ ಕೇಕ್ ಅನ್ನ ನಾವು ಒಕೇಶನ್ಸ್ ಅಲ್ಲಿ ತಗೊಂಡಿದ್ದು ಇದು ಡಾರ್ಕ್ ಚಾಕ್ಲೇಟ್ ಕೇಕ್ ಮಕ್ಕಳಿಗೆ ಚಾಕ್ಲೇಟ್ ಕೇಕ್ ಇಷ್ಟ ಆಗ್ತದೆ ಅಂತ ಹೇಳಿ ಚಾಕ್ಲೇಟ್ ಕೇಕ್ ಅನ್ನೇ ತಗೊಂಡ್ವಿ కోవళడా? కు�� చికచలుక竇లడిలు నించసా దేందలా సకు రాివన దీ కైటలేచల్కంత మదుా ఇలా నిం బూదా పూరదా క్హాసం ఈబోు. లాన్఍ తే ఉతేకలీ న

ಶಿವಾಂಶ ಇಲ್ಲೇ ಫ್ಲೋರಿನ ಹೊರಗಡೆ ಅಕ್ಕಪಕ್ಕದ ಮನೆಯವ್ರ ಜೊತೆ ಆಟ ಹೋಗ್ತಾನೆ ಡೈಲಿ ಸೊ ಆ ಮಕ್ಕಳನ್ನೆಲ್ಲ ಬರ್ತ್ಡೇಗೆ ಇನ್ವೈಟ್ ಮಾಡಿದ್ದ ಮತ್ತೆ ಒಂದು ಕೆಲವೊಂದು ನಮ್ಮ ರೆಗ್ಯುಲರ್ ಫ್ರೆಂಡ್ಸ್ ಅವರು ಬಂದಿದ್ರು ಪ್ರಶಾಂತ್ ಕೂಡ ಬಂದಿರಲಿಲ್ಲ ಬರ್ತ್ಡೇ ಕೇಕ್ ಕಟ್ಟಿಂಗ್ ಟೈಮ್ ಅಲ್ಲಿ ಆಫೀಸ್ ಇದ್ದಿದ್ರಿಂದ ನಾವು ವೀಕ್ ಡೇಸ್ ಅಲ್ಲೇ ಇಟ್ಕೊಂಡಿದ್ರಿಂದ ಅವರಿಗೆ ಬರ್ಲಿಕ್ಕೆ ಆಗಲಿಲ್ಲ ಮತ್ತೆ ಅವರು ರಾತ್ರಿ ಜಾಯ್ನ್ ಆದ್ರು ಒಂದು ಎರಡು ಮೂರು ಬಗೆಯ ಗೇಮ್ಸ್ ರೆಡಿ ಮಾಡಿದ್ವಿ ಮಕ್ಕಳಿಗೆಲ್ಲ ಆ ಗೇಮ್ಸ್ ಆಡಿಸಿದ್ವಿ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ರು Okay. Come on, come on, come on, come on. Oh God, Two in a row! That is good. That's right. Sure, she's so fast. Yeah, shiva, river. River. Oh. River. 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 river, river, land, river, land, river, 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 land, land, land. land river land, land. <coughs> happy, birthday happy birthday to you happy birthday to you happy birthday happy birthday happy birthday, happy birthday to you happy birthday, you. Happy birthday. god bless you ಮಕ್ಕಳಿಗೆ ನಾನು ಕಟ್ಲೆಟ್ ಮತ್ತೆ ಬನ್ಸ್ ಮಾಡಿದ್ದೆ ಎಲ್ಲಾ ಮಕ್ಕಳು ಬರ್ಡೇ ಪಾರ್ಟಿಯನ್ನ ಎಂಜಾಯ್ ಮಾಡಿದ್ರು ಹಾಗೆ ನಾವು ಕೂಡ ಎಂಜಾಯ್ ಮಾಡಿದ್ವಿ ನಿಮ್ಗೂ ಈ ಬರ್ಡೇ ಪಾರ್ಟಿ ವಿಡಿಯೋ ನೋಡಿ ಖುಷಿಯಾಗಿರ್ಬೋದು ಅಂತ ಭಾವಿಸ್ತೇನೆ ಖುಷಿಯಾಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನಾನು ನಿಮ್ಗಿನ್ನು ಸಿಗ್ತೇನೆ ನನ್ನ ಮುಂದಿನ ವೀಡಿಯೋದಲ್ಲಿ ಅಲ್ಲಿ ತನಕ ಟಾಟಾ ಬಾಯ್ ಬಾಯ್